ರಾಮಮಯ ರಾಮಮಯ ರಾಮಮಯ, ಜೈ ಶ್ರೀರಾಮ್, ಶ್ರೀರಾಮ್ ಜಯ ರಾಮ, ಶ್ರೀರಾಮ ಜಯ ರಾಮ, ಎಲ್ಲೆಲ್ಲೂ ರಾಮಮಯ. ಇಂದು ನಡೆದ ಶ್ರೀರಾಮನ ಪ್ರತಿಷ್ಠಾಪನೆ ಹಾಗೂ ಮಂದಿರ ಉದ್ಘಾಟನೆ ಕೇವಲ ಭಕ್ತಿಯ ಪ್ರತೀಕವಲ್ಲ, ಇದೊಂದು ಶಕ್ತಿಯ ಸವಾಲಾಗಿತ್ತು. ಇದರ ಹಿಂದೆ ಬಹಳಷ್ಟು ವಿಷಯಗಳು ಅಡಗಿವೆ. ದೇವಾಲಯ ಕೆಡವಿ ಮಸೀದಿ ಕಟ್ಟಿದರು. ಮತ್ತೆ ಆ ಮಸೀದಿ ಕೆಡವಿ ಮಂದಿರ ಕಟ್ಟುವುದು ಹಿಂದೂಸ್ತಾನಕ್ಕೆ ದೊಡ್ಡ ಸವಾಲಾಗಿತ್ತು. ಆದರೆ ಇಲ್ಲಿ ಅದು ಸಾಮಾನ್ಯರಿಂದಾಗದ ಕೆಲಸವಾಗಿತ್ತು. ಇದಕ್ಕೆ ದೈವಿಕ ಶಕ್ತಿಯನ್ನು ಪಡೆದಂಥವರಿಗೆ ಆಗುವಂಥದ್ದು. ಜೊತೆಗಿದು ರಾಕ್ಷಸರ ಹಾಗೂ ಮಾನವರ ನಡುವಿನ ಹೋರಾಟದಲ್ಲಿ ಶ್ರೀರಾಮ ಮಂದಿರ ಕಟ್ಟಲು ಎರಡು ಮತಗಳ ನಡುವೆ ವೈಮನಸ್ಯವಿದ್ದುದರಿಂದ ತ್ಯಾಗ ಬಲಿದಾನಗಳು ನಡೆಯುವ ಸಾಧ್ಯತೆಗಳು ಹೆಚ್ಚು ಇದ್ದುದರಿಂದ ಇದಕ್ಕೆ ಯಾರೂ ಕೈ ಹಾಕಿರಲಿಲ್ಲ. ಇದಕ್ಕೆ ಭಗವಂತನೇ ಅವತರಿಸಿ ಬಂದಿದ್ದು ಹೌದು. ಆದರೆ ಜಾಲವನ್ನೇನು ಮಾಡಲಿಲ್ಲ, ಕಷ್ಟಪಟ್ಟೇ ಸಾಧಿಸಿದ್ದು. ಆದರೆ ಬಲಿದಾನವಿಲ್ಲದೆ ಕಷ್ಟ ಸಾಧ್ಯವೂ ಸಹ ಹೂವೆತ್ತಿದಂತೆ ನೆರವೇರಿದ್ದು ನೆನೆದರೆ ಇದು ಸಹ ಕನಸೆಂಬಂತೆ ಭಾಸವಾಗುತ್ತದೆ. ಇದಕ್ಕೆ ದೇಶದ ನಾಯಕರು ಎಷ್ಟು ಕಷ್ಟಪಟ್ಟಿರಬೇಕು, ಎಷ್ಟು ಧೈರ್ಯದಿಂದ ಇದಕ್ಕೆ ಕೈ ಹಾಕಿರಬೇಕು. ಇದು ಅತ್ಯಂತ ಅಪಾಯಕಾರವಾದ್ದರಿಂದ ಇದರ ಬಗ್ಗೆ ಯೋಚಿಸಲು ಭಯವಾಗಿತ್ತು. ಆದುದರಿಂದ ಯಾವ ಘರ್ಷಣೆಗಳೂ ಆಗದೆ ಭವ್ಯವಾದ ಶ್ರೀರಾಮ ಮಂದಿರ ಮೈದಳೆಯಿತು. ಏನೂ ಅರ್ಥವಾಗುತ್ತಿಲ್ಲ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಇಂದು ನಡೆದ ಶ್ರೀರಾಮ ಮಂದಿರ ಪ್ರತಿಷ್ಠಾಪನೆಯಲ್ಲಿ ನಮ್ಮ ಕುದೂರಿನಲ್ಲಿ ನಡೆದಂಥ ಭವ್ಯ ಸ್ವಾಗತವಿದು. ಎಲ್ಲೆಲ್ಲೂ ರಾಮಮಯ, ಶ್ರೀರಾಮಮಯ, ರಾಮಮಯ, ರಾಮಮಯ. ಶ್ರೀರಾಮನು ಅವತಾರ ಪುರುಷನು, ಅವತಾರ ಪುರುಷ. ಅಂದರೆ ನಮ್ಮ ಮಂದಿರವನ್ನು ಕೆಡವಿ ಮತ್ತೆ ಪ್ರತಿಷ್ಠಾಪನೆಯಾಗಲು ಇಂದಿಗೆ 800 ವರ್ಷಗಳಾಯಿತು. ಅದರಲ್ಲೂ ಇಂದು ಸ್ವಾತಂತ್ರ್ಯ ಬಂದು 75 ವರ್ಷಗಳಾದರೂ ಶ್ರೀರಾಮ ಮಂದಿರವನ್ನು ಕಟ್ಟಲು ಹಾಗೂ ಅದನ್ನು ಮುನ್ನೆಲೆಗೆ ತರಲು ಆಗಿರಲಿಲ್ಲ. ಆದರೆ ಇಂದು ಜನವರಿ 22, 2024 ಇಂದು ಶ್ರೀರಾಮ ಮಂದಿರವನ್ನು ಉದ್ಘಾಟಿಸುವ ಕಾರ್ಯಕ್ರಮವನ್ನು ದೇಶಾದ್ಯಂತ, ನಮ್ಮ ದೇಶಾದ್ಯಂತ, ಭಾರತ ದೇಶಾದ್ಯಂತ, ಅಖಂಡ ಭಾರತ ದೇಶಾದ್ಯಂತ ಶ್ರೀರಾಮ ಮಂದಿರವನ್ನು ಉದ್ಘಾಟಿಸಲು ಎಲ್ಲರೂ ತವಕಿಸಿ ಲಕ್ಷಾಂತರ ಕೋಟ್ಯಾಂತರ ಜನಗಳು, ಅಂದರೆ ಕೋಟ್ಯಾಂತರ ಭಕ್ತರುಗಳು ಇದನ್ನು ನೆರವೇರಿಸಲು ತುಂಬ ಶ್ರಮಪಟ್ಟಿರುತ್ತಾರೆ.
ಇಂದು ಪ್ರತಿಷ್ಠಾಪನೆಯ ಅಂಗವಾಗಿ ನಮ್ಮ ಕುದೂರಿನಲ್ಲಿ 5000 ಭಕ್ತರಿಗೆ ಅನ್ನ ಸಂತರ್ಪಣೆ ನೆರವೇರಿದ್ದು, ಎಲ್ಲರೂ ಸಂತೋಷದಿಂದ ಆ ಪ್ರಭು ಶ್ರೀರಾಮರ ಪ್ರಸಾದವನ್ನು ಪಡೆದಿರುತ್ತಾರೆ. ಇದನ್ನು ನೋಡಲು ಏಳೇಳು ಜನ್ಮದ ಪುಣ್ಯವಾಗಿರುತ್ತೆ. ರಾಮ್ ಜೈ ರಾಮ್ ಶ್ರೀರಾಮ್ ಜೈ ರಾಮ್ ಜಯ ಜಯ ರಾಮ್ ಶ್ರೀರಾಮ್. ಇಂದು ಶ್ರೀ ಪ್ರಭುರಾಮರ ಪ್ರಸಾದವನ್ನು ಕುದೂರಿನ ಸಮಸ್ತ ಜನತೆಗಳು ಸವಿದಿದ್ದು, ಸಂತೋಷದಾಯಕವಾಗಿ ಎಲ್ಲರೂ ಸವಿದಿರುತ್ತಾರೆ.
सूक्ष्म रूप धरि सियहि दिखावा, विकट रूप धरि लंक जरावा, भीम रूप धरि असुर संहारा। सहस बदन तुम्हरो यश गावा, अस कहि श्रीपति कंठ लगावे। सनकादिक ब्रह्मादि मुनीश, नारद शारद सहित अहीश। यम कुबेर दिगपाल जहाते, कवि कोविद राज फल दीन्हा। तुम्हरो मंत्र विभीषण माना, लंकेश्वर भय सब जग जाना। जुग सहस्र योजन पर भानु, लील्यो ताहि मधुर।
ಕೈ ಹಿಂಗಿರ್ತಂತಾರೆ, ಹಿಂಗಿರ್ಬೇಕು ಹಿಂಗೆ. ಅದ್ರ ಬದಲು ಹಿಂಗೆ ಇಟ್ಕೊಂಡು.